ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ 7ನೇ ತಾರೀಕು ಜಪಸರದ ರಾಣಿ ಮಾತೆ ಮರಿಯಳ ಹಬ್ಬ. ಇಂದು ವಿಶಿಷ್ಟವಾಗಿ ನಾವು ಪ್ರಾರ್ಥಿಸುವುದೇನಂತಂತಂದ್ರೆ, ಯಾವ ವ್ಯಕ್ತಿಗಳು ಮಾತೆ ಮರಿಯಳ ಆ ಮಹತ್ವವನ್ನು ಅವರು ಅರಿತಿಲ್ಲವೋ ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡೋಣ. ಪ್ರೊಟೆಸ್ಟೆಂಟ್ ವ್ಯಕ್ತಿ ಹೇಳಿದ ನಮೋ ಮರಿಯ ಪ್ರಾರ್ಥನೆ ಎಂಬುದರ ಬಗ್ಗೆ ನಾವು ಧ್ಯಾನಿಸಲಿದ್ದೇವೆ. ಫಾದರ್ ಟಕ್ವೆಲ್ ಎಂಬುವರು ತಾವು ಪ್ರಬೋಧನೆ ಕೊಡ್ತಾ ಇರುವಾಗ ಹೇಳಿದ ಒಂದು ಘಟನೆ ಇದು. ಒಬ್ಬ ಪ್ರೊಟೆಸ್ಟೆಂಟ್ ಬಾಲಕ ತನ್ನ ಕಥೋಲಿಕ ಸಹಪಾಠಿಗಳು ಯಾವಾಗಲೂ ಗುನಿಗುನಿಸುತ್ತಿದ್ದ ನಮೋ ಮರಿಯ ಪ್ರಾರ್ಥನೆಯನ್ನ ಹಲವಾರು ಬಾರಿ ಅವನು ಕೇಳಿಸಿಕೊಂಡಿದ್ದ. ಹೀಗೊಂದು ದಿನ ತನ್ನ ತಾಯಿಯ ಬಳಿಗೆ ಬಂದು ಅವನು ಹೇಳ್ತಾನೆ, ಅಮ್ಮ, ನೀನು ಈ ಅದ್ಭುತದ ಒಂದು ಪ್ರಾರ್ಥನೆಯನ್ನು ಒಮ್ಮೆ ಕೇಳು ಅಂತ ಹೇಳಿ ತಾಯಿ ಎದುರು ನಮೋ ಮರಿಯ ಪ್ರಾರ್ಥನೆಯನ್ನು ಪ್ರಾರ್ಥಿಸತೊಡಗಿದ. ಅಮ್ಮ, ಅವ್ರ ತಾಯಿ ಕೋಪ ಮಾಡಿಕೊಂಡು, ಯಾವತ್ತೂ ಈ ಪ್ರಾರ್ಥನೆಯನ್ನ ನೀನು ಹೇಳಲೇ ಕೂಡ್ದು ಎಂದು ಅವನಿಗೆ ತಾಕೀತು ಮಾಡಿದ್ಲು. ಕಥೋಲಿಕ ಕ್ರೈಸ್ತರು ಮಾಡುವ ಮೌಢ್ಯತೆಯ ಪ್ರಾರ್ಥನೆ ಇದು ಅಂತ ಹೇಳಿ ಅವನಿಗೆ ಬೈದ್ಬಿಟ್ಟು ಅವನ್ನ ಕರೆದು ಅವನ ಕೈಗೆ ಬೈಬಲ್ ಗ್ರಂಥವನ್ನ ಕೊಡ್ತಾಳೆ. ಈ ಗ್ರಂಥವನ್ನ ಮಾತ್ರ ನೀನು ಓದು, ಆ ಪ್ರಾರ್ಥನೆ ಎಲ್ಲ ನೀನು ಮಾಡಕ್ ಹೋಗ್ಬೇಡ ಅಂತ ಅವ್ರ ತಾಯಿ ಹೇಳಿದ್ರು. ಆಮೇಲೆ ಏನಾಯ್ತು, ಹೀಗೊಂದು ದಿನ ಅವನು ಬೈಬಲ್ ಗ್ರಂಥವನ್ನ ಓದುತ್ತಿರುವಾಗ ಅವನಿಗೆ ಲೂಕನು ಬರೆದ ಶುಭ ಸಂದೇಶ 1ನೇ ಅಧ್ಯಾಯ 28ನೇ ವಚನ ಕಣ್ಣಿಗೆ ಕಾಣ್ತದೆ. ಏನದು? ದೈವಾನುಗ್ರಹ ಭರಿತಳೇ, ನಿನಗೆ ಶುಭವಾಗಲಿ, ಸರ್ವೇಶ್ವರನ ನಿನ್ನೊಡನೆ ಇದ್ದಾರೆ. ಅದೇ ಮುಂದೆ ಹೋಗ್ತಾ ನೋಡ್ತಾನೆ, ಲೂಕ 1:48ರಲ್ಲಿ ಸ್ತ್ರೀಯರಲ್ಲೆಲ್ಲ ಧನ್ಯಳು ನೀನು, ನಿನ್ನ ಕರುಳ ಕುಡಿ ಧನ್ಯ. ಹಾಗೆ ಧನ್ಯಳೆಂದು ಹೊಗಳುವರೆನ್ನನು ಇಂದಿನಿಂದ ಸರ್ವ ಜನಾಂಗ. ಈ ವಚನಗಳನ್ನ ಆತ ಕಂಡು ಆಶ್ಚರ್ಯಭರಿತನಾಗಿ ಅಮ್ಮನ ಬಳಿಗೆ ಓಡಿ ಹೋಗ್ತಾನೆ. ಅಮ್ಮ, ನನಗೆ ಅದ್ಭುತ ಪ್ರಾರ್ಥನೆ ಸಿಕ್ಕಿತು. ಆ ಕಥೋಲಿಕರು ಹೇಳುವ ಅದ್ಭುತ ಪ್ರಾರ್ಥನೆ ಪವಿತ್ರ ಗ್ರಂಥದಲ್ಲೇ ಇದೆಯಲ್ಲ, ಹಾಗಿರುವ ನೀನ್ಯಾಕು ನನಗೆ ಆ ಪ್ರಾರ್ಥನೆಯನ್ನು ಹೇಳದೇ ಬಾರದು ಅಂತ ಹೇಳಿ ಕಟ್ಟಪ್ಪನೆ ಮಾಡಿದ್ದೆ ಅಂತ ಕೇಳ್ತಾನೆ. ಆ ತಾಯಿ ತನ್ನ ಮಗನ ಮಾತನ್ನು ಕೇಳಿ ಸ್ತಬ್ಧಳಾಗ್ತಾಳೆ. ಆ ಬಾಲಕ ಪ್ರತಿನಿತ್ಯ ಅದ್ಭುತ ಪ್ರಾರ್ಥನೆ ಹೇಳುತ್ತಲೇ ತನ್ನ ಜೀವನವನ್ನ ಸಾಗಿಸುತ್ತಿದ್ದ. ಆತ ಹೇಳುತ್ತಿದ್ದ ಒಂದು ನಮೋಮರಿಯ ಪ್ರಾರ್ಥನೆ ಅವನಿಗೆ ಅತೀವ ಸಂತೋಷವನ್ನ, ಅವನ ಮನಸ್ಸಿಗೆ ಒಂದು ಮುಗುಳ್ನಗೆಯನ್ನ ಅವನಿಗೆ ತಂದು ಕೊಡ್ತಾ ಇತ್ತು. ಒಂದ್ ದಿವಸ ಯಾರೋ ಅವ್ರ ಮನೆಗೆ ಬಂದು ಕುಳಿತು ಮಾತಾಡ್ತಾ ಇದ್ರು. ಏನಂತ, ಈ ಮರಿಯಾ ಅಂತ ಇದ್ದಾಳಲ್ಲ, ಅವಳು ಸಾಧಾರಣ ಮಹಿಳೆ, ಈ ಕಥೋಲಿಕರು ನೀಡುವ ಗೌರವ ಅಬ್ಬಬ್ಬ ನೋಡಿದ್ರೆ ನನಗೆ ತುಂಬಾ ಕೋಪ ಬರುತ್ತೆ ಅಂತ ಮಾತಾಡ್ತಾ ಇದ್ದ. ಆಗ ಈ ಪ್ರೊಟೆಸ್ಟೆಂಟ್ ಬಾಲಕ, ಏನಯ್ಯ, ಮಾತೆ ಮರಿಯಳ ಬಗ್ಗೆ ನಿನಗೇನು ಗೊತ್ತು ಆ ತಾಯಿ ಆದಾಮನ ಇತರ ಮಕ್ಕಳಂತೆ ಪಾಪದಲ್ಲಿ ಬಿದ್ದವಳಲ್ಲ. ಯಾವ ಕಪ್ಪು ಚುಕ್ಕೆಯೂ ಇಲ್ಲದಂತಹ ಪರಿಶುದ್ಧ ಜೀವನ ಮಾತೆ ಮರಿಯಳದ್ದು. ದೇವದೂತರೇ ಆಕೆಯನ್ನ ದೇವರ ಅನುಗ್ರಹ ಪಡೆದವಳೆ, ಪವಿತ್ರಾತ್ಮರನ್ನ ಪಡೆದವಳೆ ಎಂದು ಕರೆದಿರುವಾಗ ನಿನಗೂ ಬೈಬಲ್ ಗ್ರಂಥದ ಅರಿವೇ ಇಲ್ಲವೆಂದು ನನಗೀಗ ತಿಳಿಯಿತು. ಅಷ್ಟು ಮಾತ್ರವಲ್ಲ, ಮರಿಯ ಪ್ರಭುವಿನ ಯೇಸುವಿನ ತಾಯಿಯಾಗಿದ್ದಾರೆ. ಸಾಕ್ಷಾತ್ ದೇವರ ತಾಯಿ ಆಕೆ. ಈ ಭುವಿಯಲ್ಲಿ ಇಲ್ಲಿವರೆಗೆ ಜನಿಸಿದ ಎಲ್ಲ ಹೆಣ್ಣು ಮಕ್ಕಳಲ್ಲಿ ಆಕೆಯೇ ಶ್ರೇಷ್ಠ. ಯಾಕೆಂತಂದ್ರೆ ಯಾವ ಹೆಣ್ಣಿಗೂ ಸಿಗದಂತಹ ಭಾಗ್ಯ ಮಾತೆ ಮರಿಯಳಿಗೆ ಸಿಕ್ಕಿದೆ. ನಿನಗೆ ಗೊತ್ತಾ, ದೇವದೂತರು ಕೂಡ ಆಕೆಗೆ ತಲೆಬಾಗುತ್ತಾರೆ ಎಂದ. ಇದಾದ ಕೆಲವೇ ದಿನಗಳಲ್ಲಿ ಆ ಪ್ರೊಟೆಸ್ಟೆಂಟ್ ಬಾಲಕ ಕಥೋಲಿಕ ಮತ್ತು ಪ್ರೊಟೆಸ್ಟೆಂಟ್ ವಿಶ್ವಾಸಗಳ ಬಗ್ಗೆ ಇರುವ ಎಲ್ಲ ರೀತಿಯ ವಾದ ವಾಗ್ವಾದಗಳನ್ನು ಅಭ್ಯಸಿಸಿ ಮಾತೆ ಮರಿಯ ನಿಜವಾಗಿಯೂ ದೇವರಿಂದ ಆಯ್ಕೆಯಾದವರು ಎಂಬ ದೃಢ ವಿಶ್ವಾಸದಿಂದ ಮಾತೆ ಮರಿಯಳನ್ನ ಗೌರವಿಸುವ ಕಥೋಲಿಕರನ್ನ ಹಿಂಬಾಲಿಸತೊಡಗಿದ. ನಾನು ಹೇಳಿದೆ ಆಗಲೇ ಫಾದರ್ ಟೆಕ್ವೆಲ್ ಈ ಘಟನೆಯನ್ನ ಹೇಳ್ತಾ ಇದ್ರು ಅಂತ. ಫಾದರ್ ಟೆಕ್ವೆಲ್ ತಮ್ಮ ಪ್ರಬೋಧನೆಯನ್ನ ಮುಗಿಸುತ್ತಾ ಹೀಗೆಂದು ಹೇಳ್ತಾರೆ, ಆ 6 ವರ್ಷದ ಪ್ರೊಟೆಸ್ಟೆಂಟ್ ಬಾಲಕ ಬೇರೆ ಯಾರೂ ಅಲ್ಲ, ನಿಮ್ಮ ಮುಂದೆ ನಿಂತು ಪ್ರಬೋಧನೆ ಮಾಡುತ್ತಿರುವ ನಾನೇ ಆತ ಅಂತ ಹೇಳಿದ್ರು ಫಾದರ್ ಟೆಕ್ವೆಲ್. ಇದಾಗಿದೆ ಪ್ರಿಯ ಸಹೋದರ ಸಹೋದರಿಯರೇ, ಮಾತೆ ಮರಿಯಳಿಗೆ ನಾವು ಮಾಡುವಂಥ ಪ್ರಾರ್ಥನೆಯ ಶಕ್ತಿ, ಒಂದು ನಮೋ ಮರಿಯ ಪ್ರಾರ್ಥನೆಯ ಶಕ್ತಿ. ಬನ್ನಿ, ಮಾತೆ ಮರಿಯಳನ್ನ ಯಾರು ಗೌರವಿಸುತ್ತಿಲ್ಲವೋ ಅವ್ರಿಗೋಸ್ಕರ ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.